ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯೇಸುವಿನೊಂದಿಗೆ ನಡೆಯುತ್ತಾ ಇದ್ದೀರಾ? ಇಂದು ಮುಂಜಾನೆ ಎಷ್ಟೊತ್ತು ಪ್ರಾರ್ಥನೆ ಮಾಡಿದಿರಿ? ಎಷ್ಟೊತ್ತು ವಾಕ್ಯವನ್ನು ಓದಿದಿರಿ? ಮುಂಜಾನೆಯೇ ಎದ್ದು, ಕತ್ತಲಿರುವಾಗಲೇ ಎದ್ದು, ಮೊದಲು ದೇವರ ಮುಂದೆ ಹೋಗಿ ಮೊಣಕಾಲು ಹಾಕಿ ಸತ್ಯವೇದವನ್ನು ಓದಿ ಧ್ಯಾನಿಸಿ ಪ್ರಾರ್ಥಿಸಬೇಕು. ಈ ದಿನಪೂರ್ತಿ ನನ್ನೊಂದಿಗೆ ಇರಿ, ನನ್ನನ್ನು ಮುನ್ನಡೆಸಿರಿ, ನನ್ನೊಂದಿಗೆ ನೀವು ನಡೆದು ಬರಬೇಕು, ನನ್ನ ಕರ ಹಿಡಿದುಕೊಂಡು ನೀವು ಮುನ್ನಡೆಸಿರಿ. ಇಂದು ನನಗೆ ಏನು ಶೋಧನೆ ಬರ್ತದೆ, ಸಮಸ್ಯೆ ಬರ್ತದೆ, ಇಕ್ಕಟ್ಟುಗಳು ಬರ್ತದೆ, ನನಗೆ ತಿಳಿಯದು, ನಿಮಗೆ ಗೊತ್ತು. ನನ್ನನ್ನು ನಡೆಸಿರಿ ಎಂದು ಮುಂಜಾನೆ ಪ್ರಾರ್ಥಿಸಬೇಕು. ದೇವರೇ, ನನಗೆ ಸಂಬಂಧಪಟ್ಟಂತ ಎಲ್ಲರಿಗೂ ಈ ಒಂದು ಆಶೀರ್ವಾದವನ್ನು ಕೊಡಿರಿ. ನನ್ನೊಂದಿಗೆ ಕೆಲಸ ಮಾಡುವವರು, ನನ್ನ ಕೈ ಕೆಳಗೆ ಇರುವಂಥವರು, ನಮ್ಮ ಪರಿಚಯಸ್ಥರು, ನಮ್ಮ ಬೀದಿಯಲ್ಲಿರುವಂಥವರು, ಎಲ್ಲರಿಗಾಗಿ ಪ್ರಾರ್ಥನೆ ಮಾಡಿರಿ. ಅದು ಯೇಸುವಿಗೆ ಇಷ್ಟ. ದೇಶವನ್ನು ಆಶೀರ್ವದಿಸಿರಿ. ಈ ದೇಶದ ನಾಯಕರುಗಳನ್ನು ಆಶೀರ್ವದಿಸಿ, ಈ ದೇಶಕ್ಕೋಸ್ಕರ ಉಪಯೋಗಿಸಿ. ಅವರಿಗೆ ಒಳ್ಳೆ ಹೃದಯವನ್ನು ಕೊಡಿರಿ. ಸ್ವಾರ್ಥಗಳನ್ನೆಲ್ಲ ತೆಗೆದು ಹಾಕಿರಿ, ಹಣದಾಸೆಯನ್ನು ತೆಗೆದು ಹಾಕಿರಿ, ಲಂಚ ಭ್ರಷ್ಟಾಚಾರವನ್ನು ನೀಗಿಸಿ ದೇಶಕ್ಕೆ ಒಳ್ಳೆಯದನ್ನು ಮಾಡುವಂತ ಹೃದಯವನ್ನು ಕೊಡಿರಿ. ಆ ರೀತಿ ನಾವು ಪ್ರಾರ್ಥಿಸಿದರೆ, ಸಾವಿರಾರು ಲಕ್ಷಗಟ್ಟಲೆ ಜನರು ಪ್ರಾರ್ಥನೆ ಮಾಡಿದರೆ ಬದಲಾವಣೆ ಬರುತ್ತದಲ್ಲವ? ಪ್ರಾರ್ಥಿಸಬೇಕು. ಸರಿ, ದೇವರು ಇಂದು ಏನು ಹೇಳುತ್ತಾರೆ ಗೊತ್ತಾ? ಮತ್ತಾಯನು 6ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಯೇಸು ಹೇಳುತ್ತಾನೆ, ನಿಮಗೆ ಏನೇನು ಅಗತ್ಯವೆಂಬುದು ಆತನಿಗೆ ತಿಳಿದದ. ನಾವು ಪ್ರಾರ್ಥಿಸುವಾಗ ಯಾರನ್ನು ನೋಡಿ ಪ್ರಾರ್ಥನೆ ಮಾಡುತ್ತೇವೆ? ತಂದೆಯನ್ನು ನೋಡಿ. ಆತನೇ ಸರ್ವಲೋಕದ ದೇವರು. ಯೇಸುವಿನ ನಾಮದಲ್ಲಿ ಆತನ ನೋಡಿ ಪ್ರಾರ್ಥಿಸುವುದು. ನನ್ನ ಹೆಸರಿನಲ್ಲಿ ತಂದೆಗೆ ಪ್ರಾರ್ಥಿಸಿ ಎಂಬುದಾಗಿ ಹೇಳುತ್ತಾನೆ. ಯೇಸುವಿನ ನಾಮದಲ್ಲಿ ತಂದೆ ಎಂಬುದಾಗಿ ಪ್ರಾರ್ಥಿಸಬೇಕು. ಆ ರೀತಿ ಪ್ರಾರ್ಥಿಸುವಾಗ ಆತನಿಗೆ ಎಲ್ಲವೂ ಗೊತ್ತು. ನೀವು ಪ್ರಾರ್ಥಿಸುವುದಕ್ಕೆ ಮುಂಚಿತವಾಗಿಯೇ ನೀವು ಯಾವುದಕ್ಕಾಗಿ ಪ್ರಾರ್ಥಿಸಲಿದ್ದೀರಿ ಆತನಿಗೆ ಗೊತ್ತು. ನಿಮಗೆ ಏನು ಅವಶ್ಯವಿದೆಯೋ ಆತನಿಗೆ ಗೊತ್ತು. ಆತನಿಗೆ ಎಲ್ಲ ಗೊತ್ತಲ್ವ, ಮತ್ತೆ ಯಾಕೆ ಪ್ರಾರ್ಥಿಸಬೇಕು ಎಂದು ಮಾತನಾಡುವಂತ ವಿದಂಡವಾದ ಪಂಡಿತರು ಇದ್ದಾರೆ. ಆ ರೀತಿ ಮಾತನಾಡಬಾರದು. ಅದರ ಹಿಂದೆ ಮುಂದೆ ನೋಡುವಾಗ ಯೇಸು ಹೇಳುತ್ತಾನೆ, ನೀವು ಪ್ರಾರ್ಥಿಸುವಾಗ ನೀವು ಪ್ರಾರ್ಥಿಸಬೇಕು, ನೀವು ಕೇಳಬೇಕು. ದೇವರು ಹೇಳುತ್ತಾರೆ. ಅಂದರೆ ಆತನಿಗೆ ಎಲ್ಲವೂ ಕೂಡ ಗೊತ್ತು, ಆದರೂ ನೀವು ಪ್ರಾರ್ಥಿಸಬೇಕು ಎಂಬುದಾಗಿ ದೇವರು ಎದುರು ನೋಡುತ್ತಾರೆ. ಆತನಿಗೆ ಏನು ತಿಳಿಯದಂತೆ ದೇವರಿಗೆ ಏನು ಗೊತ್ತು ನಾನು ಪಡುವಂತಹ ಕಷ್ಟಗಳು, ಆ ರೀತಿಯೆಲ್ಲ ಹೇಳಬಾರದು. ಎಲ್ಲವೂ ನಿಮಗೆ ಗೊತ್ತು, ನೀವೆಲ್ಲವನ್ನೂ ನೋಡುತ್ತಾ ಇದ್ದೀರಿ. ನನಗೇನು ಅವಶ್ಯಕತೆ ಇದೆ, ಏನು ಅಗತ್ಯತೆಗಳಿದೆ ನಿಮಗೆ ಗೊತ್ತು. ಆದರೂ ತಂದೆಯ ಬಳಿ ಬರುವಂತೆ ನಿಮ್ಮ ಬಳಿಗೆ ಬಂದಿದ್ದೇನೆ, ನನಗೆ ಸಹಾಯ ಮಾಡಿರಿ, ನನಗೆ ಅದ್ಭುತ ಮಾಡಿರಿ, ಆ ರೀತಿ ಕೇಳಬೇಕು. ಅದನ್ನೇ ಆತನು ಎದುರು ನೋಡುತ್ತಾನೆ. ಈಗ ಒಂದು ಮಗುವಿಗೆ ಏನು ಅಗತ್ಯ ಎಂಬುದಾಗಿ ತಂದೆಗೆ ತಿಳಿಯದ? ಮನೆಯಲ್ಲಿರುವಂಥ ತಂದೆಗೆ ಮಗು ಓದುತ್ತಾ ಇದ್ದರೆ ಅದಕ್ಕೆ ಯೂನಿಫಾರ್ಮ್ ಬೇಕು, ಶೂ ಬೇಕು, ಟೈ ಬೇಕು, ಎಲ್ಲ ಗೊತ್ತಲ್ವ? ಮಗು ಹೋಗುವುದಕ್ಕೆ ಬರುವುದಕ್ಕೆ ಏರ್ಪಾಡು ಮಾಡಬೇಕು, ಎಲ್ಲ ಗೊತ್ತಲ್ಲವಾ? ತಿಳಿದಿದ್ದರೂ ಆ ಮಗು ಬಂದು, ಅಪ್ಪ ಅಪ್ಪ ನನಗೆ ಯೂನಿಫಾರ್ಮ್ ತೆಗೆದುಕೊಡಿ, ನನಗೆ ಶೂ ತೆಗೆದುಕೊಡಿ ಎಂಬುದಾಗಿ ಹೇಳುವಾಗ ತಂದೆಗೆ ಸಂತೋಷ ಅಲ್ಲವಾ? ಏ, ನನಗೆಲ್ಲ ಗೊತ್ತು, ಹೋಗು ಎಂದು ಹೇಳುವುದಿಲ್ಲ. ಅದೇ ರೀತಿಯಾಗಿಯೇ ದೇವರು ನಿನಗೇನು ಅವಶ್ಯಕತೆ, ಏನು ಸಮಸ್ಯೆ ಎಲ್ಲವೂ ಕೂಡ ಗೊತ್ತು, ಎಲ್ಲವನ್ನೂ ನಾನು ಅರಿತಿದ್ದೇನೆ, ಆದರೂ ನೀನು ಕೇಳಬೇಕು, ನಂಬಿಕೆಯಿಂದ ಕೇಳಬೇಕು. ಅದನ್ನೇ ಯೇಸು ಈ ಸ್ಥಳದಲ್ಲಿ ಹೇಳಿಕೊಡುತ್ತಾ ಇದ್ದಾನೆ. ಅಂದರೆ ಆತನಿಗೆ ಎಲ್ಲವೂ ಗೊತ್ತಿದ್ದರೂ ಕೂಡ ನಾವು ಬಾಯಿ ತೆರೆದು ಯಾವಾಗ ಕೇಳುತ್ತೇವೆ ಎಂಬುದಾಗಿ ಆಸಕ್ತಿಯಿಂದ ಕಾದಿದ್ದಾನೆ. ಆ ರೀತಿಯಾಗಿ ಕೇಳಿದ ಕೂಡಲೇ ಅಪ್ಪನಿಗೆ ಎಲ್ಲ ಗೊತ್ತು, ನಾನು ನಿನಗಾಗಿ ಇದನ್ನೆಲ್ಲ ಸಿದ್ಧ ಮಾಡಿದ್ದೇನೆ ನೋಡು. ಆ ರೀತಿ ಒಬ್ಬ ತಂದೆ ಸಂತೋಷಿಸುವ ಹಾಗೆ ಹೇಳುವರು, ನೀ ನನ್ನ ಬಳಿ ಬರಬೇಕು, ಕೇಳಬೇಕು ಎಂದು ಕಾಯುತ್ತಾ ಇದ್ದೆ, ನನಗೆ ಗೊತ್ತು, ನಾನು ಮಾಡುತ್ತೇನೆಂದು ದೇವರು ಹೇಳುತ್ತಾರೆ. ನೋಡಿರೆ ಎಷ್ಟು ಸಂತೋಷ ಗೊತ್ತಾ? ಒಬ್ಬ ಒಳ್ಳೆ ತಂದೆ ನಮಗೆ ಇದ್ದಾರೆ. ಆತನು ಎಲ್ಲೋ ಕುಳಿತು ನಮಗೆ ತಿಳಿಯದೇ ಇರುವಂತಹ ಜಾಗಗಳಲ್ಲಿ ಕುಳಿತು ಅಲ್ಲಿ ಬಾ ಇಲ್ಲಿ ಬಾ ಎಂಬುದಾಗಿ ಹೇಳುವಂತ ದೇವರಲ್ಲ, ಪಕ್ಕದಲ್ಲೇ ಇದ್ದಾನೆ, ಗಮನಿಸುತ್ತಲೇ ಇದ್ದಾನೆ, ನನಗೆ ಎಲ್ಲವೂ ಗೊತ್ತು ಎಂಬುದಾಗಿ ಆತನು ಹೇಳುತ್ತಾನೆ. ಆದರೂ ನೀನು ಕೇಳು, ನೀನು ಕೇಳಿದರೆ ಕೊಡುತ್ತೇನೆಂದು ಹೇಳುತ್ತಾರೆ. ಅಂದರೆ ದೇವರನ್ನು ನೋಡಿ, ದೇವರೇ ನಿಮಗೆ ಎಲ್ಲವೂ ಗೊತ್ತು, ಆದರೂ ನಾನು ತಂದೆ ಬಳಿ ಕೇಳುವ ಹಾಗೆ ಇದನ್ನು ಕೇಳುತ್ತಿದ್ದೇನೆ, ನೀವು ಕೇಳಬೇಕೆಂದು ಹೇಳಿದ್ದೀರಿ, ನಾನು ನಂಬಿಕೆಯಿಂದ ಕೇಳುತ್ತೇನೆ ಎಂದು ಹೇಳಿರಿ. ತಕ್ಷಣ ಅದ್ಭುತ ನಡೆಯುತ್ತದೆ. ಆತನಿಗೆ ಗೊತ್ತಲ್ವಾ, ವಿದಂಡವಾದ ಮಾತನಾಡಬಾರದು, ಸರಿನಾ? ನಿಮ್ಮನ್ನು ತಗ್ಗಿಸಿಕೊಳ್ಳಿ. ಇಂದು ದೇವರ ಬಳಿ ಹೇಳಿರಿ, ದೇವರೇ, ಯೇಸುವೆ, ತಂದೆಯೇ, ನನಗೆ ಏನು ಅಗತ್ಯ ಇದೆ ಈಗ ಏನು ಎಂಬುದಾಗಿ ಎಲ್ಲ ನಿಮಗೆ ಗೊತ್ತು. ಆದರೂ ನಾನು ಯೇಸುವಿನ ನಾಮದಲ್ಲಿ ನಿಮ್ಮ ಬಳಿಯಲ್ಲಿ ಬೇಡುತ್ತೇನೆ, ಈ ಕಾರ್ಯದಲ್ಲಿ ನನಗೆ ಇಂದು ಒಂದು ಅದ್ಭುತ ಮಾಡಿರಿ, ಅವಶ್ಯಕತೆಯನ್ನು ಸಂಧಿಸಿರಿ, ನನಗಾಗಿ ಈ ಕಾರ್ಯದಲ್ಲಿ ಒಂದು ಅದ್ಭುತ ಮಾಡುತ್ತೀರಿ ಎಂಬಂತ ನಂಬಿಕೆಯಿಂದ ನಿಮಗೆ ತಿಳಿಯಪಡಿಸುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.